ಬೆಳಗ್ಗೆ ನನಗೊಬ್ಬ ಫೋನ್ ಮಾಡ್ದ, ಅವ್ರ ಹೆಸರು ಬೇಡ, ಕಾಡಿನಲ್ಲಿ ತುಂಬ ಆತ್ಮೀಯರು. ಏನಪ್ಪ ಫೋನ್ ಮಾಡಿದ್ದೀನಿ ಅಂತ ಹೇಳಿದೆ. ಅಣ್ಣ ಎಲ್ಲಿದ್ದೀರಾ ಅಂತ ಹೇಳ್ದೆ. ಯಾಕಪ್ಪ ಅಂದರೆ, ಅಣ್ಣ ನಾನು ನಿನ್ನ ದುಡ್ಡು ವಾಪಸ್ ಕೊಡ್ಬೇಕಣ್ಣ ಅಂತ ಹೇಳ್ದೆ. ಸರಿಯಪ್ಪ ನಾನು ಸಿಗ್ತೀನಿ ಬಾಪ್ಪ ಅಂದೆ. ನಾನು ನೀನು ಓಟ್ ಹಾಕಿಲ್ಲಣ್ಣ ಅಂತ ಹೇಳ್ದೆ. ಅವ್ರ ಹೆಂಡತಿ ಮೇಲೆ ಮಕ್ಕಳ ಮೇಲೆಲ್ಲ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ದ. ನಾನು ಹೆಂಡತಿ ಮೇಲೆ ಪ್ರಮಾಣ ಮಾಡ್ತೀನಿ, ನನ್ನ ಮಕ್ಕಳ ಮೇಲೆ ಪ್ರಮಾಣ ಮಾಡ್ತೀನಿ. ಒಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವ್ರ ಹೆಂಡತಿ ಮುಂದೆ ಹೇಳ್ದ, ಪ್ರಮಾಣ ಮಾಡ್ತಾ ಇದ್ದೀನಿ ನಾನು ನಿನ್ಗೆ ಓಟ್ ಮಾಡ್ತೀನಿ ಅಣ್ಣ, ಇನ್ಯಾರ ಮೇಲೆ ಪ್ರಮಾಣ ಮಾಡ್ಬೇಕು ಹೇಳು ಅಂತ ಹೇಳ್ದ. ಆ ಮನುಷ್ಯ ಇವತ್ತಿನ ದಿನ
ಯಾರ ಹೆಸರು ಹೇಳ್ಬಿಡಿ ಸರ್.
ಯಾಕೆ ಸರ್ ಹೇಳ್ಬೇಕು?
ಅಲ್ಲ, ಗೊತ್ತಾಗ್ಲಿ ಎಲ್ಲಾರ್ಗು.
ಬೇಡ, ನಿಜ ನಿಜಾನೇ. ನನ್ನ ಶಕ್ತಿ ಇದೆ ಅಷ್ಟು ನಾನು ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಅದೇ ಹೇಳ್ತಾ ಇರ್ತೀನಲ್ಲ. ನನ್ನ ಶಕ್ತಿ ಏನಿದೆ ನಾನು ಕೊಟ್ಟಿದ್ದೀನಿ, ಓಟ್ ಹಾಕಿದ್ದೆ ಇದಕ್ಕೆ. ಈಗ ಇದೆಲ್ಲ ಓಪನ್ ಸೀಕ್ರೆಟ್, ಇದೆಲ್ಲ ಓಪನ್ ಸೀಕ್ರೆಟ್. ನಾನೇನು ಮುಚ್ಚುಮರೆ ಇಟ್ಕೊಂಡು ನಾನು ಸತ್ಯರಿಶ್ಚಂದ್ರ ನಾನು ಹೇಳ್ತಾ ಇಲ್ಲ. ನಾನು ಕಷ್ಟಪಟ್ಟಿರೋ ದುಡ್ಡನ್ನ ನಮ್ಮ ಅಣ್ಣ ತಮ್ಮಂದು ನಾವು ಸಂಪಾದನೆ ಕಷ್ಟಪಟ್ಟು ಸಂಪಾದನೆ ದುಡ್ಡು ನನ್ನ ಸ್ನೇಹಿತರು ನಾನು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಅಲ್ಲಿ ನಾನು ಸ್ವಲ್ಪ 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 ಕೊಟ್ಟಿದ್ದೀನಿ. ನಿಜಾನೇ.
ದುಡ್ಡು ಇಸ್ಕೊಂಡು ನಂಬಿಕೆ ದ್ರೋಹ ಮಾಡಿರೋರ್ಗೆ ಏನ್ ಹೇಳ್ತೀರಿ?
ಈ ಚುನಾವಣೆಗೆ ನನಗೆ ಇದರೊಳಗೋಗುವಷ್ಟವರೆಗೂ ನನಗೆ ಗೊತ್ತಿಲ್ಲ. ನಾನು ಇದರಿಂದ ಸಂಪಾದನೆ ಮಾಡಬೇಕು ಅಂತ ಹೋದವನಲ್ಲ, ಇದರಿಂದ ದುಡ್ಡು ಮಾಡಬೇಕು ಅಂತ ಹೋದವನಲ್ಲ. ನಾನು ಯಾವುದೇ ಅಡ್ಡದಾರಿಯಲ್ಲಿ ಇದುವರೆಗೂ ನಾನು ದುಡ್ಡು ಮಾಡಿರೋನಲ್ಲ. ನಾನು ಕಷ್ಟಪಟ್ಟು ನಾನು ಬಿಸ್ನೆಸ್ಸಲ್ಲಿ ನಾನು ದುಡ್ಡು ಮಾಡಿರೋ, ನಾನು ಸರ್ಕಾರಕ್ಕೆ ತೆರಿಗೆ ಕಟ್ಟೋವಂಥವ್ನು. ವರ್ಷಕ್ಕೆ 35ರಿಂದ 40 ಲಕ್ಷ ರೂಪಾಯಿ ತೆರಿಗೆ ಕಟ್ಟುವಂಥವ್ನು ನಾನು. ನನಗೆ ದೇವ್ರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಅಣ್ಣ ತಮ್ಮರು ನಾವು ಒಗ್ಗಟ್ಟಾಗಿದ್ದೀವಿ, ನಾವು ಚೆನ್ನಾಗಿ ನೆಮ್ಮದಿಯಾಗಿ ಬದುಕ್ತೇವೆ, ದೇವರೆಲ್ಲ ಅನುಕೂಲ ಕೊಟ್ಟವ್ರೆ. ಅದರಲ್ಲಿ ಇಷ್ಟು ಸಂಪಾದನೆ ಇದೆ ಅಂತ ಹಿಂದೆ ಆಗಿದ್ರಲ್ಲ ಡೈರೆಕ್ಟರ್ಸು, ಅವ್ರಿಗೆ ಗೊತ್ತಿರ್ಬೋದು ಅದರಲ್ಲಿ ಎಷ್ಟು ಸಂಪಾದನೆ ಇದೆ ಅಂತ. ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಅದ್ರ ಅವಶ್ಯಕತೆನೂ ಇಲ್ಲ.
ಸರ್ ಸರ್ ಸ್ವಲ್ಪ ಡೆಲಿಗೇಟ್ಸು ಪಕ್ಷಾತಾಪ ಪಡ್ತಾ ಇದ್ದಾರೆ, ಪಕ್ಷಾತಾಪ ಪಡ್ತಾ ಇದ್ದಾರೆ.
ಏನಂತ
ಕಲ್ಪಿಲ್ ಪ್ರಕಾಶ್ ಅವ್ರು ನಾವು ಮತ ಹಾಕ್ಲಿಲ್ವೇ ಅಂತ.
ಅದೇ ನಾನು ಇಷ್ಟೊತ್ತು ಹೇಳಿದ್ದು, ಅದೇ ನಾನು ಹೇಳಿದಿರೋದು. ಬಲವಂತಕ್ಕೋ ಇಲ್ಲ ಒತ್ತಡಕ್ಕೋ ಇಲ್ಲ ಒಂದು ಯಾವುದೋ ಒಂದು ಸಿಂಪತಿಗೋ ನಾನು ಬರಬೇಕಾಗಿರೋ ಮಾತುಗಳು ಹೋಗಿದೆ. ಆದ್ರಿಂದ ಇವತ್ತಿನ ದಿನ ನನಗೆ ಅವಕಾಶ ತಪ್ಪಿದೆ ಅಂತ.
Okay sir.
ಅಂತ ಫೈನ್. ಬೇರೆಯವ್ರು ಕೊಟ್ಟಿದ್ದೀರಲ್ಲ, ಅವ್ರ ಹತ್ರ ಹೆಂಗ್ ಇಸ್ಕೊಂತೀರಿ ಸರ್?
ಏನಂತ?
ಇವ್ರು ಯಾರೋ ಒಬ್ರು ಹೇಳಿದ್ರು, ನಾನು ವಾಪಸ್ ತಂದು ಕೊಡ್ತೀನಿ ಸರ್, ನಿಮ್ಮ ಹತ್ರ ದುಡ್ಡು ತಗೊಂಡಿದ್ದೀನಿ ಅಂತ. ಫೈನ್. ಉಳಿದವ್ರ ಹತ್ರ ನೀವು ಹೋಗಿ ವಸೂಲಿ ಮಾಡ್ತೀರಲ್ಲ ಈಗ ನೀವು.
ಯಾರು? ನಾನು ಯಾರಿಗೂ ಬಲವಂತ ವಸೂಲಿ ಮಾಡೋದೇ ಇಲ್ಲ. ನನಗೆ ಯಾರು ಮತ ಕೊಟ್ಟಿಲ್ಲ ಅವ್ರು ವಾಪಸ್ ಕೊಟ್ಟರೆ ತಗೊಳ್ತೀನಿ. ನಾನು ಮತ ಕೊಟ್ಟಿರೋ ಅಂತ ಕೊಟ್ಟರೆ ನಾನು ತಗೊಳ್ಳಲ್ಲ. ಇನ್ನು ಸ್ವಲ್ಪ ಅವ್ರಿಗೆ ವಾಪಸ್ ಕೊಡ್ತೀನಿ.
Okay.
ಇನ್ನು ಹೇಳಿ,
ವಾಪಸ್ ಕೊಟ್ರೆ ತಗೊಂತೀರಾ?
ಯಾಕೆ ತಗೋಬಾರ್ದು? ಬೆಳಗ್ಗೆ ಹೇಳಿದ್ರೆ ನಾನು ತಂದು ಕೊಡ್ತೀನಿ ಅಂತ, ಕೊಡ್ತೀನಿ ತಗೊಳ್ತೀನಿ ಅಂತ ಹೇಳಿದ್ನಲ್ಲ. ಅವ್ರಾಗ ಅವರೇ ಫೋನ್ ಮಾಡಿ ಹೇಳಿದಾರಲ್ಲ ನನಗೆ. ನಾನು
ಹಣ ಹಂಚೋದೇ ತಪ್ಪಲ್ವ ಸರ್? ಕಾನೂನು ಬಾಹಿರ ಅಲ್ವಾ ಅದು? ನೀವು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನೀವು.
ನಿಜಾನೇ, ತಪ್ಪೇ ಅದು, ನಿಜಾನೇ. ನೀವು ಹೇಳ್ತಾರೆ ತಪ್ಪೇ, ಮತ್ತೆ ನಾವು ಹಣ ಹಂಚೋದು ತಪ್ಪೇ, ನಾನು ಹೇಳ್ತಾ ಇದ್ದೀನಿ. ಎಲ್ಲಿಲ್ಲ,
ಒಬ್ಬ ಕ್ಯಾಂಡಿಡೇಟ್ ಆಗಿ ನೀವು ಅದನ್ನ ಓಪನ್ ಆಗಿ ಹೇಳ್ಬಾರ್ದಲ್ವ ಸರ್?
ಏನ್ ಮಾಡೋಕ್ಕಾಗಲ್ಲ.
ವ್ಯವಸ್ಥೆನೇ ಹಾಗೆ ಹೋಗುತ್ತೆ.
ಈಗ ಏನು ಎಲ್ಲರೂ ಮಾತಾಡ್ತಾ ಇದೀವಿ ಅಷ್ಟೇ, ಎಲ್ಲಿಲ್ಲ ತಮ್ಮ ತಿಳಿದಂಗೆ ಎಲ್ಲಿಲ್ಲ. ರೆಡ್ ಎಲ್ಲಿ ಈಗ ಕಾಮನ್ ಆಗಿ ನಡೀತಾ ಇರೋದು ಯಾವುದೇ ರಾಜಕೀಯ ಪಕ್ಷದಲ್ಲಿ ಬಡವನ ಸೀಟ್ ಕೊಟ್ಟಿರುವಂತದ್ದು ಇದೆಯಾ? ಇದೆಯಾ? ಯಾವ ರಾಜಕೀಯ ಪಕ್ಷ ಆದ್ರೂ ಆಗ್ಲಿ, ಅವ್ನು ದುಡ್ಡಿಲ್ಲ ಅಂದ್ರೆ ಅವ್ನು MLA seat ಕೊಡ್ತಾರಾ? ದುಡ್ಡಿಲ್ಲ ಅಂದ್ರೆ MP seat ಕೊಡ್ತಾರಾ?
ಅಲ್ಲ, ಈ ಚುನಾವಣೆಯಲ್ಲೆಲ್ಲ ಸಿರಿವಂತರು ಸರ್ ಸ್ಪರ್ಧೆ ಮಾಡೋದು, ತಮ್ಮನ್ನ ಒಳಗೊಂಡಂತೆ ಎಲ್ಲರೂ ಕೂಡ.
ಹೌದು, ಅದರಲ್ಲೂ ನಾರಾಯಣಸ್ವಾಮಿ ಅಂತವ್ರು ಡೆಲಿಗೇಟ್ಸ್ ಇದ್ದಾರೆ,
ವೋಟರ್ಸ್
ಎಲ್ಲರೂ ಅವರೇ ಅಲ್ಲ, ಡೆಲಿಗೇಟ್ಸ್ ಎಲ್ಲ ಅಂತವ್ರೆ ಅಲ್ಲ. ನಾರಾಯಣ ಸ್ವಾಮಿ ಅನ್ನೋ ಒಬ್ಬ ದಲಿತ ಹುಡುಗ ಡೆಲಿಗೇಟ್ ಇದ್ದಾರೆ.
ಹಾಗಾದ್ರೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿದ್ರೆ ಗೆಲ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹಂಗಂತಲ್ಲ, ಸಿಂಪತಿ ಅವ್ರು ತಗೊಂಡತಕ್ಕಂಥ ಸಿಂಪತಿ. ನಾ ದುಡ್ಡು ಖರ್ಚು ಮಾಡೋದು ಖರ್ಚು ಮಾಡಿದ್ರೆ ಗೆಲ್ತಾ ಇದ್ದೆ ಅಂತ ಹೇಳ್ತಾ ಇಲ್ಲ. ಅವ್ರು ಏನ್ ಬಲವಂತ ಮಾಡಿದ್ದಾರೆ, ಏನ್ ಒತ್ತಡ ಮಾಡಿದ್ದಾರೆ, ಏನ್ ಸಿಂಪತಿ ಆಳೋದು ಇದು ಮಾಡಿದಾರಲ್ಲ, ಆ ಸಿಂಪತಿ ಮೇಲೆ, ಈ ಬಲವಂತದ ಮೇಲೆ ಒಬ್ಬ ಶಾಸಕರು ಅನ್ನೋ ಒಂದು ಅಧಿಕಾರ ಇದೆ. ಈ ಶಾಸಕರಿಗೆ ಏನು ಅದೇ ಈಗ ಶಾಸಕರು ಏನೇನು ಆಶ್ವಾಸ ಕೊಟ್ಟವ್ರಾಗ ಬೋರ್ಗಳು ಹಾಕ್ಸ್ತೀನಿ ಅಂತ ಹೇಳ್ತಾರೆ. ಒಬ್ಬರು ಶಾಸಕರು ಹೇಳ್ತಾರೆ ಬೋರ್ಗಳು ಫ್ರೀ, ಇನ್ನೊಬ್ಬ DCC bank director ಹೇಳ್ತಾರೆ ಎಲ್ಲ ಅಧ್ಯಕ್ಷರು ವಿತೌಟ್ ಇಂಟ್ರೆಸ್ಟ್ ನಾನು ಲೋನ್ ಕೊಡ್ತೀನಿ, ಅಂತ ಹೇಳ್ತಾರೆ. ಈ ಆಶ್ವಾಸನೆ ಕೊಡ್ಬೋದಲ್ಲ, ಬಡವರಲ್ವಾ, ರೈತರಲ್ಲ, ಏನೋ ಒಂದು ಅನುಕೂಲ ಆಗೋದು ಇರ್ತದಲ್ವಾ?
ಸರ್ಕಾರದ ಅನುದಾನ ಎಲ್ಲಿದೆ ಸರ್? ಎಲ್ಲ ಮಾಡ್ತಾ ಇದ್ದೀರಲ್ಲ, ಇದೆಯಾ ಅನುದಾನ ಅಂತ?
ಅದು ಬಡವ್ರಿಗೆ ಹೆಂಗ್ ಗೊತ್ತಿರ್ತದೆ? ಆಶ್ವಾಸ ಕೊಡೋದಕ್ಕೆ ತಪ್ಪೇನಿದೆ?
ಅಲ್ಲ, ಈಗ 2 ಇಯರ್ಸ್ ಅಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ನಿಮ್ಮ ಮುಳಬಾಗಿಲು ಅಥವಾ ನಿಮ್ಮ ಹೊಸ ಶಾಸಕರು ಗೆದ್ದ ಮೇಲೆ ಆಗಿದೆ?
ಆದ್ರೆ ಶಾಸಕರೇ ಬೆಳೆದ್ರೆ ಚೆನ್ನಾಗಿರ್ತದೆ.
ಅಲ್ಲ, ನೀವು ಹೇಳಿ, ನೀವೆಲ್ಲ ಸೇರಿಸಿರೋದ ಗೆಲ್ಸಿರೋದಲ್ವಾ? ನೀವು ಹೇಳಿ, ನೀವು ನೋಡಿರ್ತೀರಲ್ಲ ನಿಮ್ಮ ಸಂಬಂಧಪಟ್ಟಂತ ಈಗ ವಿಲೇಜ್ ಡೆವಲಪ್ಮೆಂಟ್ ಏನಂತ
ಅವರೇ ಹೇಳ್ತಾ ಇರ್ತಾರಲ್ಲ ಆಗಾಗ ಮೀಟಿಂಗ್ಗಳಲ್ಲಿ, ನನ್ಗೆ ಅನುದಾನ ಕೊಡ್ತಾ ಇಲ್ಲ, ನನ್ಗೆ ಅನುದಾನ ಕೊಡ್ತಾ ಇಲ್ಲ ಒಂದು ಸಭೆಯಲ್ಲಿ ಹೇಳ್ತಾರೆ, ಇನ್ನೊಂದು ಸಭೆಯಲ್ಲಿ ನಾನು ಸರ್ಕಾರದಿಂದ ಒಳ್ಳೆ ಸವಲತ್ತುಗಳು ಸಿಗ್ತಾ ಇದೆ ಅಂತ ಹೇಳ್ತಾರೆ. ಗೊಂದಲವಾಗಿ ಅವರೇ ಕೊಡ್ತಾ ಇದ್ರಲ್ಲ, ಅವ್ರನ್ನೇ ಕೇಳಿದ್ರೆ ಕೇಳಬೇಕು, ಎಲ್ಲಿ ಅನುದಾನ ಕೊಟ್ಟಿಲ್ಲ, ಎಲ್ಲಿ ಅನುದಾನ ಕೊಡ್ತಾ ಇದ್ರು ಅಂತ ಅವ್ರು ಹೇಳ್ತಾ ಇರ್ತಾರ.
ಅನುದಾನ ನಿಮ್ಮ ಮುಳಬಾಗಿಲು ಮಾತ್ರ ಸಿಗ್ತಾ ಇಲ್ಲ, ಬೇರೆ ತಾಲೂಕು ಸಿಗ್ತಾ ಇಲ್ಲ? ಯಾಕಂದ್ರೆ ಕೋಲಾರ ಶಾಸಕರು ಹೇಳ್ತಾರೆ ಡೆವಲಪ್ಮೆಂಟ್ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ.
ಈಗ ಅದು ಅನುದಾನ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಶಾಸಕರಂತ ಅಷ್ಟು ಡೀಪಾಗಿ ಹೋಗಿಲ್ಲ. ಶಾಸಕರು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಮಯದಲ್ಲಿ ಸಮೃದ್ಧಿ ಮಂಜುನಾಥ್ ಅವರು, ನಾನು ಯಾವುದೇ ಯಾರು ತೀರ್ಮಾನ ಮಾಡಬೇಕು, ಯಾರು ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಗೊಂದಲದಲ್ಲಿದ್ದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ಇಲ್ಲ ಲಾಸ್ಟ್ ಟೈಮ್ ಸಮೃದ್ಧಿ ಮಂಜುಗೆ ನಾವು ಸಪೋರ್ಟ್ ಮಾಡಿದ್ದೀವಿ, ಈ ಸರಿನೂ ಅವರಿಗೆ ಸಪೋರ್ಟ್ ಮಾಡೋಣ, ಅವರೊಂದ್ಸರಿ ಗೆದ್ಬಿಡ್ಲಿ ಅಂತ ಕೇಳಿದಾಗ ನಾನು ತೀರ್ಮಾನ ತಗೊಂಡು ತಗೊಳ್ಳದೆ ಯೋಚನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಇದೇ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿದ್ದಂಥ ಕಾಡಹಳ್ಳಿ ನಾಗರಾಜ್ ಅವರು, ಅವತ್ತಿನ ದಿನ ನನಗೂ ಆತ್ಮೀಯರು, ಈಗಲೂ ನನಗೆ ಆತ್ಮೀಯರವರು.